Welcome back to ನಮ್ಮ ವಿಡಿಯೋ. ಇಷ್ಟೊತ್ತು ಬೇಜಾರಾಗಿದ್ದು ಈಗ ಫುಲ್ ಎನರ್ಜಿ ಬಂದಿದೆ. ಎನರ್ಜಿ ತೋರಿಸಿ. ಸೊ ಈಗ ನಾವು ಊಟಕ್ಕೆ ಅಂತ ನಿಲ್ಲಿಸಿದ್ದೇವೆ. ನಾವು ಲಕ ಲಕ ನಾವು ಇಷ್ಟೆಲ್ಲ ಪ್ಯಾಕಿಂಗ್ ಮಾಡಿ ತಕೊಂಡ್ಬಂದಿದ್ದೇವೆ. ಕಜ್ಜಾ ಕಿಜ ಇದೆ. ಸೊ ಇಲ್ಲಿ ಗಾಡಿ ನಿಲ್ಲಿಸಿದ್ದೇವೆ ನಾವು. ಇಲ್ಲಿಂದ ಈಗ ನಾವು ತಂದಿರೋದು ಪಲಾವ್ ಮತ್ತೆ ರೈತ. ಇದು ನನ್ನ ಮನೆಯ ಸ್ಪೆಷಲ್, ಬೆಳಗ್ಗೆದು ಸ್ಪೆಷಲ್, ಲಿಕ್ಕಿ ಮನೆಯದು. ಮತ್ತೆ ಇನ್ನು ರಾತ್ರಿ. ಸೊ ನಮ್ಮ ಟೀಚರ್ ಇಲ್ಲಿ ಊಟ ಹಾಕ್ತಿದ್ದಾರೆ ನಮ್ಗೆ.
ಟೀಚರ್ ಅಲ್ಲ, ಟೀಚರ್ ಹಿಂದೆ ಅಲ್ಲಿ.
ನಮ್ಮ ಟೀಚರ್ ಇಲ್ಲಿದ್ದಾರೆ. Hi, welcome back. So ಈಗ ನಾವು ನಮ್ಮ ಸ್ಟೇಗೆ ಇಲ್ಲಿ ಬಂದಿದ್ದೇವೆ. ನಾವು ಇಲ್ಲಿ ರೂಮ್ ಮಾಡಿದ್ದೇವೆ, ಅಲ್ಲಿ ಬಂದಿದ್ದೇವೆ. ತುಂಬ ಚೆನ್ನಾಗಿ ಉಂಟು, ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಸಹ ಒಂದು ರೂಮ್ ಟೂರ್ ಕೊಡುವ ಅಂತ ಹೇಳಿ. ಬನ್ನಿ, ಫಾಲೋ ಮೀ. ತಗೊಂಡಿರೋ ಸ್ಟೇ ಇಲ್ಲಿ ಒಂದು ಬೆಡ್ ಕೊಟ್ಟಿದ್ದಾರೆ. ಸೊ ಮುಂದೆ ಹೋಗುವ, ಮುಂದೆ ಹೋಗುವ. ಮುಂದೆ ಹೋಗ್ತಾ ಇದ್ದಾಗೆ ಇಲ್ಲಿ ಒಂದು ರೂಮ್, ಇಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ. ಸೊ ಒಂದು ಬೆಡ್, ಇದೊಂದು ಬೆಡ್, ಚಂದ ಉಂಟು ಬೆಡ್. ಮತ್ತೆ ಇಲ್ಲಿ ಒಂದು ಡ್ರೆಸ್ಸರ್ ಯೂನಿಟ್. ಬನ್ನಿ, ಈಗ ನಮ್ಮ ಕಿಚನಲ್ಲಿ ಕಿಚನ್ ಮತ್ತು ಇದೊಂದು ಹೀಗೆ ರೂಮ್ ಉಂಟು. ಸೊ ನಾವು ದೇವರದ್ದು ಸಹ ಉಂಟು, ಹೀಗೆ ಇಲ್ಲಿ ಕುತ್ಕೊಳ್ಬೋದು. ಇಲ್ಲಿ ಈಗ ನಮ್ಮದು ಕಿಚನ್. ಸೊ ಕಿಚನಲ್ಲಿ ನಾವು ತಂದಿರೋ ಐಟಮ್ಸ್ ರೆಡಿ ಆಗ್ತಾ ಉಂಟು. ದಾದಾ ಒಂದು ಲಿಖಿತ ಪಲಾವ್ ಬಿಸಿ ಆಗ್ತಾ ಉಂಟು. ಇವ್ರದ್ದು ಯಾವ ಚಿಕನ್? ಇಲ್ಲಿ ನಾವು ಚಿಕನ್ ತಂದಿದ್ವಿ, ಅದನ್ನು ಬಿಸಿ ಮಾಡಿದ್ದೇವೆ. ಹಾಗೆ ಇಲ್ಲಿ ಪಲಾವ್ ಬಿಸಿ ಮಾಡ್ತಾ ಇದ್ದೇವೆ. ಸೊ ಇದು ಒಂದು ಚಿಕ್ಕ ಕಿಚನ್, ಚೆನ್ನಾಗಿದೆ. ಏನೆಲ್ಲ ಬೇಕೆಲ್ಲ ಇದೆ ಇದರಲ್ಲಿ. ಅದಾದ್ಮೇಲೆ ಇಲ್ಲಿ ಈ ತರ ಒಂಥರ ಪ್ಯಾಸೇಜ್ ಇದೆ. ಹಾಗೆ ಇದು ವಾಶ್ರೂಮ್. ವಾಶ್ರೂಮ್ ಸಹ ತುಂಬ ಒಳ್ಳೇದಿದೆ ಒಳಗಡೆ. ಸೊ ನಾನು ನಮ್ಮದು ಈಗ ರೂಮ್ ಟೂರ್ ಕೊಟ್ಟೆ ನಾನು, ನೀವು ಹೇಳಿ ಹೇಗಿದೆ ಅಂತ ಹೇಳಿಕೊಂಡು. ಸೊ ನಾವೀಗ ಇಲ್ಲಿ ಎಲ್ಲ ಪ್ರಿಪೇರ್ ನಾವೇ ತಗೊಂಡ್ಬಂದಿದ್ದೀವಿ. ಸೊ ಅದದ್ದೆಲ್ಲ ಐಟಮ್ಸ್ ಎಲ್ಲ ಹಾಕಿ ಎಲ್ಲ ನಾವೇ ರೆಡಿ ಮಾಡ್ತಾ ಇದ್ದೇವೆ. ಹೀಗೇನೆ ವೀಡಿಯೋಸನ್ನೆಲ್ಲ ನೋಡ್ತಾ ಇರಿ. ನಾನು ನಿಮಗೆ ಆಮೇಲೆ ಸಿಗ್ತೇನೆ, ಯಾಕಂತ ಹೇಳಿದ್ರೆ ಈಗ ಸ್ವಲ್ಪ ಕೆಲಸ ಉಂಟು, ಎಲ್ಲ ಅಲ್ಲಲ್ಲಿ ಬಿದ್ದಿದೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ನಾನು ನಿಮಗೆ ಸಿಗ್ತೇನೆ. ಬಾಯ್.
ಬೆಳಗಿಂದ ಸುತ್ತಾಡಿ ಎಲ್ರಿಗೂ ಟಯರ್ಡ್ ಆಗಿತ್ತು, ಊಟ ಆಗಿದೆ, ಎಲ್ಲರೂ ಅಲ್ಲಲ್ಲೇ ಬಿದ್ಕೊಂಡಿದ್ದರು. ಬಟ್ ನಾವಿಲ್ಲಿ ಏನು ಮಾಡ್ತಾ ಇದ್ವಿ ಅಂತ ಹೇಳಿದರೆ, ನಾನು ಫಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ನಾನೊಂದು ಸ್ಕ್ರ್ಯಾಪ್ ಬುಕ್ ಮಾಡಿದ್ದೆ ಅಂತ. ಸೊ ಆ ಥರ ಸ್ಕ್ರ್ಯಾಪ್ ಬುಕ್ ನಾನು ಎಲ್ರಿಗೂ ಮಾಡಿದ್ದೆ. 5 ಜನರಿಗೆ 5 ಸ್ಕ್ರ್ಯಾಪ್ ಬುಕ್ ಮಾಡಿ ತಗೊಂಬಂದಿದ್ದೆ. ಅದರಲ್ಲಿ ಏನಂತ ಹೇಳಿದರೆ, ನಮ್ಮ ಹೆಬ್ಬೆರಳಿನ ಒಂದು ಅಚ್ಚನ್ನು ಹಾಕಿಕೊಂಡು ನಾವು ಕೈ ಕಾಲೆಲ್ಲ ಕೊಟ್ಟು ಇಲ್ಲಿಂದ ನಾವು ಏನು ಮೆಮೊರೀಸನ್ನು ಕಲೆಕ್ಟ್ ಮಾಡಿದ್ವಿ ಅದನ್ನೆಲ್ಲ ಬರಿತಾ ಇದ್ವಿ. ಸೊ ಇದೊಂದು ಸಿಕ್ಕಿದ ಟೈಮಲ್ಲಿ ಮಾಡುವ ಅಂತ ಹೇಳಿ ಮಾಡಿ ಮುಗಿಸಿದ್ವಿ. ಇಷ್ಟೆಲ್ಲ ಮಾಡಿ ನೆಕ್ಸ್ಟ್ ದಿನಕ್ಕೆ ಏನೆಲ್ಲ ಬೇಗ ಅದನ್ನು ಪ್ರಿಪೇರ್ ಮಾಡಿ ಮಲಗುವಾಗ 12:30 ಆಗಿತ್ತು. ನೆಕ್ಸ್ಟ್ ದಿನ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾವು ನಮ್ಮ ಬ್ಯಾಗ್ ಪ್ಯಾಕಿಂಗನ್ನು ಸ್ಟಾರ್ಟ್ ಮಾಡಿದ್ವಿ.
ಹೊರಗಡೆಯಿಂದ ಹೀಗೆ ಕಾಣ್ತದೆ ನಾವು ಸ್ಟೇ ಆದ ರೂಮ್. ಇಲ್ಲಿ ನಮ್ಮ ಗಾಡಿ ಬಂದಿದೆ, ಎಲ್ಲ ಪ್ಯಾಕೇಜಿಂಗ್ ಎಲ್ಲ ಆಗ್ತಾ ಉಂಟು. ಬ್ಯಾಗ್ ಪ್ಯಾಕ್ ಮಾಡು.
Good morning.
Good morning.
ಈಗ ಎಲ್ಲಿಗೆ ಹೋಗುದು ನಾವು?
ನಾವೀಗ ಸಕ್ಕರೆ ಬೈಲು ಎಲಿಫೆಂಟ್ ಕ್ಯಾಂಪಿಗೆ ಹೋಗುದು.
ಈಗ ನಾವು ಇವತ್ತು ನಾವು ನಮ್ಮ ಟ್ರಿಪ್ಪಿನ ಎರಡನೇ ದಿನ ಇವತ್ತು. ಈಗ ಎಲ್ಲ ಫುಲ್ ರೆಡಿಯಾಗಿ ನಮ್ಮದು ಗಾಡಿ ಎಲ್ಲ ಬಂದಿದೆ. ಈಗ ನಾವೆಲ್ಲ ಹೋಗ್ತಾ ಇದ್ದೇವೆ ಸಕ್ಕರೆಬೈಲ್ ಕ್ಯಾಂಪಿಗೆ. ಸೊ ಇವತ್ತು ನಮ್ಮ ಜೊತೆ ನೋಡಿ ನಮ್ಮ ಸೆಕೆಂಡ್ ಡೇ ಹೇಗಾಗ್ತದೆ ಅಂತ ಹೇಳ್ಕೊಂಡು. ಸೊ ಹಾಗೆ ನಮಗೆ ಈ ವಿಡಿಯೋ ಫುಲ್ ವಾಚ್ ಮಾಡಿ. ಹಾಗೆ ಸೌಂಡ್ ಹಿಂದ್ಗಡೆ ಸೌಂಡ್ ಬರ್ತದೆ, ಪ್ಲೀಸ್ ಅವಾಯ್ಡ್ ಮಾಡಿ ಅದನ್ನು. ಬನ್ನಿ, ನಾವೀಗ ಹೊರಡುವ. ಡೇ ಟೂದು ಜರ್ನಿ ಸ್ಟಾರ್ಟ್ ಆಗಿದೆ ಇವತ್ತು. ಹೋಗ್ತಾ ಇದ್ದೇವೆ ಸಕ್ಕರೆ ಬೈಲಿಗೆ.
Hi, hello.
So ನಾವೀಗ ಸಕ್ಕರೆ ಬೈಲ್ ಬಂದು ರೀಚ್ ಆಗಿದ್ದೇವೆ. ಟಿಕೆಟ್ ಇತ್ತ ನಾನು
ಅಂಡ್
ಗೀದಾದಿಗೊಂದು ತಿನ್ನಿ ಕಾಸು ಕೊರ್ರೆಗೆ.
ನಾವು ಸಂಡೇ ಬಂದಿದ್ದರಿಂದ ತುಂಬ ಜನ ಇದ್ದರು ಇಲ್ಲಿ. ನೀವು ಇಲ್ಲಿ ಟಿಕೆಟ್ ಪ್ರೈಸ್ ಕೂಡ ನೋಡ್ಕೊಳ್ಬೋದು.
ಇಲ್ಲಿ ನೋಡಿ, ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ, ಬೋಟಿಂಗ್ ನಡೀತಾ ಇದೆ. ಆ ಹುಡಿಯ ಆಂಡ ಮಾತ್ರ ಜಾಲಿ ಹ್ಯಾಪಿ. ನೀ ಇಡೀ ಮುಟ್ಟ ಬರ್ತದೆ. ಆನೆ ವಿಹಾರ. ಬನ್ನಿ ಹೋಗುವ ನಾವಿವತ್ತು ಆನೆಗೆ ಸ್ನಾನ ಮಾಡಿ. ಸೊ ಏ ಎಲ್ಲಡಿ ಆನೆ.
ಸಂಡೇ ಆಗಿದ್ದರಿಂದ ತುಂಬ ಜನ ಇದ್ದರು. ನಮಗೆ ಫೋಟೋ ಎಲ್ಲ ತೆಕ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಆದರೂ ಸಹ ಹೇಗೋ ಸಾಹಸ ಮಾಡಿ ಒಂದು ಆನೆನ ಹಿಡ್ದೇ ಬಿಟ್ವಿ. ಫೋಟೋಸ್ ಎಲ್ಲ ತೆಕ್ಕೊಂಡ್ಮೇಲೆ ಗೊತ್ತಾಯಿತು, ಪರ್ ಹೆಡ್ ₹50 ಚಾರ್ಜ್ ಮಾಡ್ತಾರೆ.
ಇದು 5 ವರ್ಷದ ಆನೆ. ಇದು 5
ಓಕೆ, ಇವಳು ಕೇಳಿದಾರೆ ಇನ್ಫಾರ್ಮೇಶನ್. ಹಾ, ಫನ್.
5 ವರ್ಷದ ಆನೆ.
ಹಾ.
ಅದು 14 ವರ್ಷದ.
ಇದು 14 ವರ್ಷ, ಇದು 5 ವರ್ಷ.
5 ವರ್ಷ.
ಮುಖ ನೋಡ ನಿಂದು.
ಅಲ್ಲೊಂದುಂಟು ಲಾಸ್ಟ್ ಅಲ್ಲಿ, ಅದು 40 ವರ್ಷದ ಆನೆ.
ಓ ದೇವ, ಅದು 40 ವರ್ಷ.
ಅವು ಅಲ್ಲಿ ಫೋಟೋ ಬ್ಲಾಕ್ ಕಲರ್ ಅವು 40 ವರ್ಷದ ಆನೆ.
ಎಂತ ಅಂಕಲ್ ಅಂಚೆ ಬರ್ತದೆ ಫೋಟೋ. ದಸರಾಕ್ಕೆ ಯಾವ್ದು ಹೋಗುದು?
ಇಲ್ಲಿಂದ ಹೋಗುದಾ?
ಶಿವಮೊಗ್ಗ. ಅದು 40 ವರ್ಷ. ಸ್ನಾನ ಮುಗಿಸಿ ಆನೆ ಬರ್ತಾ ಇದೆ. ಬಂದು ಅದನ್ನ ಇಲ್ಲಿ ಸ್ಟೋರ್ ಮಾಡ್ತಾರೆ. ತಕೊಂಡು ಬಂತು.
ಆನೆ ಹೆಸರು ಕೃಷ್ಣ.
ಹಾ, ಮತ್ತೆ ಮತ್ತೆ ಎಂತದ ಹೇಳ್ತಿದ್ರಲ್ಲ?
ಸಣ್ಣ ಬಾಬಾ ಇದು, ಸಣ್ಣ ಬಾಬಾ, 14 ಇಯರ್ಸ್ ಓಲ್ಡ್.
ಹೌದು, ನೀವೇನೋ ಹೇಳಿದ್ರಲ್ಲ ಅದಕ್ಕೆ ಈಗ.
ಹೌದು, ನಂದು ಬರ್ತ್ಡೇ ಡೇಟ್ ಅದು ಹುಟ್ಟಿದ್ದು.
ಇವಳು ಹುಟ್ಟಿದಾಗ ಅಂತ ಇದು ಸಹ ಹುಟ್ಟಿದ್ದು ಇಲ್ಲ.
ಇಲ್ಲಿ ನೋಡು, ಇದಕ್ಕೇನು ಅಂದಾಜು 14 ಇಯರ್ಸ್ ಪನ್ನಾಗ 2022, how can it be 14 years?
ಜನ್ಮದಿ ಅದನ್ನು ಕರ್ಕೊಂಡ್ ಬಂದ ದಿನ ಅವ್ರಿಗೆ ಜನ್ಮ ದಿನಾಂಕ. ಅವರ ಜನ್ಮವಂತ ಹಾಗೆ ಇದು ಮಾಡುದು.
ಕೆಜಿ ನೋಡಿ.
ಕೆಜಿ ಎಷ್ಟು?
700 ಕೆಜಿ.
ಇವಳು ಹೇಳುದು ಆನೆ ಮೇಲೆ ಕುತ್ಕೊಂಡ್ರೆ ಇದಕ್ಕೆ ಭಾರ ಆಗ್ತದಂತ ಇವಳು. ಇಲ್ಲಿರುವಂತಹ ಆನೆಗಳ ಇದೇ ಚಿಕ್ಕ ಆನೆ, ವಯಸ್ಸು ಮಾತ್ರ ಗೊತ್ತಿಲ್ಲ.
ಮೀಪಾದು ಇದೆ ಕಂದಿನಲ್ಲ ಒಂದು ಎಲ್ಲಿ
ಒಂದು ವರ್ಷ 2 ತಿಂಗಳು.
ಇವಳು ಅಮ್ಮನಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದಾನೆ.
ಒಂದು ಎಲ್ಲಿಯ?
ಓ, ಇವನು ಮಣ್ಣಲ್ಲಿ ಆಡುದ ಚಿಕ್ಕ ಮಕ್ಕಳು ಆಡಿದಾಗೆ.
ಸಕ್ಕರೆ ಬೈಲಿದು ಈ ಸಣ್ಣ ಪಾರ್ಕಿಗೆ ಬಂದಿದ್ದೇನೆ. ನನಗೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಆಸೆ ಇದೆ, ಬಟ್ ಅಲ್ಲಿ ಜನ ಇದ್ದಾರೆ. ಒಂದು ಮೂರಿದೆ, ಒಂದು ದೊಡ್ಡ ಅಡಲ್ಟ್ನವ್ರು ಕುತ್ಕೊಳ್ಳೋದು. ಬಟ್ ಅಲ್ಲಿ ಈಗ ಒಂದಿದೆ. ಸೊ ಅಲ್ಲಿ ಒಂದು ಬೇರೆ ಯಾರು ಕುತ್ಕೊಂಡಿದ್ದಾರೆ.
ನಮ್ಮ ಮೇಡಮ್ ರೋದನೆ ಯಾರಿಗೆ ಹೇಳುದು?
ನಾವೀಗ ಹೋಗ್ತಿದ್ದೇವೆ.
ಲಿಖಿತನಿಗೆ ಜೋಕಾಲಿಯಲ್ಲಿ ಆಟ ಆಡ್ಬೇಕಂತಂದ್ರೆ ಯಾರು ಕುತ್ಕೊಂಡಿದ್ದಾರೆ, ಅದಕ್ಕೆ ನಾನು ಎದ್ದೇಳಿಸಿ ಕುತ್ಕೊಳ್ಳಿಸುವ ಅಂತ. ನಮ್ಗೆ ಸಹ ಆಸೆ ಉಂಟು, ಸಿಕ್ಕಿದ್ರೆ ಆಟ ಆಡ್ಬೋದು. ಇಲ್ಲಿ ಇವರಿಗೇನೆ ಬೇಜಾರಿರೋದು, ಅಲ್ಲಿ ಸಿಗ್ಲಿಲ್ಲ ಅಂತ.
Better luck next time.
Fight ಮಾಡುವ.
Better luck next time.
Better.
ಇಲ್ಲ ಇಲ್ಲ, ಈಗ
ಫೈನಲಿ ಫೈನಲಿ ಸಿಗ್ತೇವೆ.
ನಾನಿದೆ ಕೊಲ್ಲುನು.
ಎರಡು ನೂಕು ದಕ್ಲೆ ನಂಚಿ.
ಆನೆ ಕಾರಡು ಚೂರು ನೂಕು, ಚೂರು.
ನೂಕೊಚ್ಚಿ ಬಂದು. ಬಾವಿ, ಈ ಇಂಚ ನೂಕೊಡು ಆಲ್ಬೋದಿ ಅಲ್ಲಿ ಇಲ್ಲಡೆ ಊರುಡು. ಈಗ ನಾನು ಕುತ್ಕೊಳ್ತೇನೆ. ಜಾರುವೆ ಎಲ್ಲ ನೂಕು ಯಾನ್ ಜಾರುವೆ ಡ್ರೆಸ್.
ಅಲ್ಲಿಗೆ ಎಕ್ಕುಜಿ.
ಈ ಥರ ಎಲ್ಲ ಅವಕಾಶ ಈಗ ಇಲ್ಲಿ ಸಿಗ್ತದೆ ಅಲ್ವಾ? ಸಿಕ್ಕಾಗನೇ ಎಂಜಾಯ್ ಮಾಡಿಬಿಡ್ಬೇಕು. ನನಗೆ ಅಂತೂ ಇಲ್ಲಿ ಆಟ ಆಡಿ ನನ್ನ ಬಾಲ್ಯದ ಎಲ್ಲ ನೆನಪುಗಳು ಮರುಕಳಿಸಿದ್ದು ಮಾತ್ರ ಖಂಡಿತ. ಸಮಯ ಕಳೀತಿದ್ದ ನಮಗೆ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಈ ಆನೆಗಳ ಬಿಡಾರ ಅದ್ಭುತ ಅನುಭವವನ್ನು ಕೊಟ್ಟದ್ದು ಮಾತ್ರ ನಿಜ. ಹಸಿದಿದ್ದ ನಮಗೆ ಹೊಟ್ಟೆಗೊಂದೊಳ್ಳೆ ಊಟ ಹಾಕ್ಕೊಂಡು ಇಲ್ಲಿಂದ ನಾವು ಮುಂದೆ ಹೊರಟದ್ದು ನಮ್ಮ ಈ ಒಂದು ಟ್ರಿಪ್ಪಿಗೆ ಮೂಲ ಕಾರಣವಾಗಿದ್ದಂಥ ಜಾಗಕ್ಕೆ. ಅಲ್ಲಿನ ಅನುಭವಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೇನೆ.
ದೇವಾಲಯಕ್ಕೆ ಬಂದ ಫೀಲ್ ಆಯ್ತು ಒಂದು.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಅಂತ ಮಾಡಿ ಈ ಸಣ್ಣ ಯೂಟ್ಯೂಬರನ್ನು ಪ್ರೋತ್ಸಾಹಿಸೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್.